ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಎಸ್ಎಸ್ಎಲ್ಸಿ ಫಲಿತಾಂಶ: ಸಾಗರದ 8 ಸರ್ಕಾರಿ ಶಾಲೆಗಳು ಸೇರಿದಂತೆ 16 ಶಾಲೆಗಳಿಗೆ ಶೇಕಡ 100 ಫಲಿತಾಂಶ. ಸರ್ಕಾರಿ ಶಾಲೆಯಲ್ಲಿ ಓದಿದ ತನಿಷ್ಕ 625ಕ್ಕೆ 622, ಮೇಘಜಿ ಪ್ರಸಾದ್ ಮತ್ತು ದಿಶಾಗೆ 621 ಅಂಕ, ಸಾಧನೆ ವಿಶೇಷ. ಈ ಬಾರಿಯ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಸಾಗರ ತಾಲೂಕು ಶೇಕಡ 90.21 ಅಂಕದೊಂದಿಗೆ ಜಿಲ್ಲೆಗೆ ಎರಡನೇ ಸ್ಥಾನ ಪಡೆದಿದೆ. ತಾಲೂಕಿನ 85 ವಿದ್ಯಾರ್ಥಿಗಳು 625ಕ್ಕೆ 600ಕ್ಕೂ ಹೆಚ್ಚು ಅಂಕ ಪಡೆದು ಸಾಧನೆ ಮಾಡಿದ್ದಾರೆ. ತಾಲೂಕಿನ ಒಟ್ಟು 56 ಪ್ರೌಢಶಾಲೆಗಳಲ್ಲಿ ಒಟ್ಟು 2871 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, 2590 ಮಕ್ಕಳು ಉತ್ತೀರ್ಣರಾಗಿರುತ್ತಾರೆ. 56 ಶಾಲೆಗಳಲ್ಲಿ 16 ಶಾಲೆಗಳು 100ಕ್ಕೆ 100 ಫಲಿತಾಂಶ ದಾಖಲಿಸಿದೆ. ಇದರಲ್ಲಿ 8 ಸರ್ಕಾರಿ ಶಾಲೆಗಳು, 4 ಅನುದಾನಿತ ಮತ್ತು 4 ಖಾಸಗಿ ಪ್ರೌಢಶಾಲೆಗಳು ಈ ಸಾಧನೆ ಮಾಡಿದ ದಾಖಲೆಯಲ್ಲಿದೆ. ಸರ್ಕಾರಿ ಪ್ರೌಢಶಾಲೆಗಳಾದ ಕಟ್ಟಿನಕಾರು, ಬರೂರು, ತಡಗಳಲೆ, ಮೌಲಾನಾ ಆಜಾದ್ ಪ್ರೌಢಶಾಲೆ ಗಾಂಧಿನಗರ, ವಾಜಪೇಯಿ ವಸತಿ ಶಾಲೆ ಆವಿನಹಳ್ಳಿ, ಇಂದಿರಾಗಾಂಧಿ ವಸತಿ ಶಾಲೆ ಆವಿನಹಳ್ಳಿ, ಅಂಬೇಡ್ಕರ್ ವಸತಿ ಶಾಲೆ ಆವಿನಹಳ್ಳಿ, ಇಂದಿರಾಗಾಂಧಿ ವಸತಿ ಶಾಲೆ ಎಡೆಹಳ್ಳಿ ಹಾಗೂ ಅನುದಾನಿತ ಶಾಲೆಗಳಾದ ಶಾಂತವೇರಿ ಗೋಪಾಲಗೌಡ ಪ್ರೌಢಶಾಲೆ ಸೈದೂರು, ವಿಸಂ ಪ್ರೌಢಶಾಲೆ ಕೇಡಲಸರ ಹೆಗ್ಗೋಡು, ಇಕ್ಕೇರಿ ಪ್ರೌಢಶಾಲೆ ಎಡಜಿಗಳೆಮನೆ ಹಾಗೂ ಕೋಯಾ ಪ್ರೌಢಶಾಲೆ ಸಾಗರ ಮತ್ತು ಖಾಸಗಿ ಶಾಲೆಗಳಾದ ಸಿಗಂದೂರೇಶ್ವರಿ ಉಳ್ಳೂರು, ಆಯುಷ್ ಐಡ್ರೋಸ್ ಸಾಗರ, ಕ್ರಿಯೇಟಿವ್ ಪ್ರೌಢಶಾಲೆ ಆಚಾಪುರ ಹಾಗೂ ಗಿಣಿವಾರ ಕೊಡಚಾದ್ರಿ ಪ್ರೌಢಶಾಲೆ ಶೇಕಡ 100 ಫಲಿತಾಂಶ ಪಡೆದು ಸಾಧನೆ ಮಾಡಿದ ಶಾಲೆಗಳು. ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಕಟ್ಟಿನಕಾರು ಸತತ 6ನೇ ಬಾರಿ ಶೇಕಡ 100ರ ಫಲಿತಾಂಶದ ಸಾಧನೆ ಮಾಡಿದೆ. ಸರ್ಕಾರಿ ಪ್ರೌಢಶಾಲೆ ಸುಭಾಷ್ ನಗರದ ತನಿಷ್ಕಾ 625ಕ್ಕೆ 622 ಅಂಕಗಳನ್ನು ಪಡೆದು ಸಾಧನೆ ಮಾಡಿದರೆ, ಖಾಸಗಿ ಶಾಲೆ ಆಚಾಪುರ ಕ್ರಿಯೇಟಿವ್ ಶಾಲೆಯ ವಿದ್ಯಾರ್ಥಿನಿ ಗುಣಶ್ರೀ ಎಂ ಕಣ್ಣೂರು ಕೂಡ 622 ಅಂಕ ಪಡೆದು ಸಾಧನೆ ಮಾಡಿದ್ದಾರೆ. ಇನ್ನು ಸಾಗರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲೆ ವಿಭಾಗದ ಮೇಘಾ ಜಿ ಪ್ರಸಾದ್ ಮತ್ತು ಸರ್ಕಾರಿ ಪ್ರೌಢಶಾಲೆ ಬಿಳಿಗಾರು ವಿದ್ಯಾರ್ಥಿನಿ ದಿಶಾ HR 625ಕ್ಕೆ 621 ಅಂಕ ಪಡೆದು ಸಾಧನೆ ಮಾಡಿದ್ದಾರೆ. ಅಲ್ಲದೆ ಮಂಕಳಲೆ ಸೆಂಟ್ ಜೋಸೆಫ್ ಪ್ರೌಢಶಾಲೆಯ ಗೌರೀಶ್ ಎಂ ಗೌಡ, ನಿರ್ಮಲಾ ಪ್ರೌಢಶಾಲೆಯ ಸೌಜನ್ಯ ಜೆ ಮೊಗೇರ್, ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯ ನಾಗೇಂದ್ರನ್, ಸಾಗರ ರಾಮಕೃಷ್ಣ ಶಾಲೆಯ ಪ್ರಣವ್ 621 ಅಂಕದ ಸಾಧನೆಯೊಂದಿಗೆ ತಾಲೂಕಿಗೆ ಕೀರ್ತಿ ತಂದಿರುತ್ತಾರೆ. ಸಾಗರದ ಸರ್ಕಾರಿ ಉರ್ದು ಪ್ರೌಢಶಾಲೆಯ ವಿಶೇಷ ಚೇತನ ವಿದ್ಯಾರ್ಥಿನಿ ಸೈಫಾ ಉತ್ತಮ ಅಂಕಗಳೊಂದಿಗೆ ತೇರ್ಗಡೆ ಆಗುವ ಮೂಲಕ ಸಾಧನೆ ಮಾಡಿದ ವಿದ್ಯಾರ್ಥಿನಿ. ತಾಲೂಕಿನಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಫಲಿತಾಂಶ ಪಡೆದಿರುವ ಹಿನ್ನೆಲೆಯಲ್ಲಿ ಕ್ಷೇತ್ರದ ಶಾಸಕ ಬೇಳೂರು ಗೋಪಾಲಕೃಷ್ಣ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ ಅವರು ಅಭಿನಂದಿಸಿದ್ದಾರೆ. ಇದು ಇಂದು ಲಭ್ಯವಾಗಿರುವ ಮಾಹಿತಿ. ಇನ್ನಷ್ಟು ವಿದ್ಯಾರ್ಥಿಗಳ ಸಾಧನೆ ವಿಶೇಷದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.